ನಾನು ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿದ್ದೇನೆ. ಅದರಿಂದ ಮತ್ತೆ ಮಾತನಾಡುವ ಅವಶ್ಯಕತೆ ಇಲ್ಲ ಅಂತ ಇರ್ಷಾದ್ ಅವರಿಗೆ ಹೇಳಿದ್ರು ಕೂಡ ಮತ್ತೆ ನನ್ನನ್ನು ಕರೆದು ನಿಮ್ಮ ಎದುರು ನಿಲ್ಲಿಸಿದ್ದಾರೆ. ಇವರ ಮೊದಲ ಪುಸ್ತಕಕ್ಕೆ ಕೂಡ ನಾನೇ ಮುನ್ನುಡಿ ಬರೆದಿದ್ದೆ. ಇವರ ಮದುವೆಯ ಪುರೋಹಿತ ಕೂಡ ನಾನೇ. ಅದರಿಂದ ಇರ್ಷಾದ್ ಒಂದು ರೀತಿ ನಮ್ಮ ಕುಟುಂಬದ ಸದಸ್ಯ. ಅವರ ಒತ್ತಾಯಕ್ಕೆ ಮಣಿದು ಈ ವೇದಿಕೆ ಹತ್ತಿದ್ದೇನೆ. ಸಾಮಾನ್ಯವಾಗಿ ವಿವಾದಗಳು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಪ್ರಿಯಾಂಕ್ ಖರ್ಗೆ ಅವರು ವಿವಾದಗಳನ್ನು ಹುಡ್ಕೊಂಡು ಬರ್ತಾರೆ. ಸಾಮಾನ್ಯವಾಗಿ ಯಾರಾದರೂ ನಮ್ಮ ಮೈ ಮೇಲೆ ಬೀಳ್ತಾರೆ, ಇವರು ಮೈ ಮೇಲೆ ಎಳ್ಕೊಳ್ತಾರೆ. ನಾವು ಕೂಡ ಅಂಥದೇ ಕೆಟಗರಿಯವರು ಸ್ವಲ್ಪ. ಅದರಿಂದಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಮ್ಮೆ ಖಾಸಗಿಯಾಗಿ ಮಾತಾಡುವಾಗ ಹೇಳಿದರು, ನೀವೆಲ್ಲ ನನ್ನನ್ನು ಹುರಿದುಂಬಿಸಿ ಮುಂದಿನ ಚುನಾವಣೆಯಲ್ಲಿ ನಾನು ಆರಿಸಿ ಬರದಾಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅದು ಕೂಡ ಸತ್ಯ. ಲೋಕವಿರೋಧಿ ಅಲ್ಲ, ಇಂಥ ಕೋಮುವಾದದ ವಿರುದ್ಧದ ಹೋರಾಟದಲ್ಲಿ ಬಹಳಷ್ಟು ಮಂದಿ ಸೋತು ಹೋಗುವುದು ಹೆಚ್ಚು ಎನ್ನುವುದು ಕೂಡ ನಮ್ಮ ಮುಂದೆ ಇದೆ. ಆದರೆ ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮ ಪಕ್ಷದಲ್ಲಿ ಇಲ್ಲದಿದ್ದರೆ ನಿಮ್ಮ ಆತ್ಮೀಯರಲ್ಲಿ ಎಷ್ಟು ಮಂದಿ ನಿಮ್ಮ ಪರವಾಗಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಸೇರಿದವರು ಮಾತ್ರ ಅಲ್ಲ, ಹೊರಗೆ ಬಹಳ ದೊಡ್ಡ ಒಂದು ಸಮುದಾಯ ನಿಮ್ಮ ಪರವಾಗಿ ಇದೆ ಎನ್ನುವುದನ್ನು ಕೂಡ ನಾನು ನಿಮಗೆ ಅಂತ ಸಂದರ್ಭ ಬಂದ್ರೆ ನಾವೆಲ್ಲ ಬಂದು ನಿಮ್ಮ ಜೊತೆ ನಿಲ್ತೇವೆ ಎನ್ನುವುದನ್ನು ಕೂಡ ಎಲ್ಲರ ಪರವಾಗಿ ಕೂಡ ನಾನು ನಿಮ್ಮಲ್ಲಿ ಆಶ್ವಾಸನೆ ಕೊಡ್ತೇನೆ. ನಮ್ಮ ನಟರ ಪೈಕಿ ಕೂಡ ನಮಗೆ ಆಹ್ವಾನಿಸಲಿಕ್ಕಿರೋದು 4-5 ಮಂದಿ ಇದ್ದಾರೆ. ಬಹಳ ಡಿಮಾಂಡ್ ಅಲ್ಲಿ ಪ್ರಕಾಶ್ ರೈ ಅವರು ಇರ್ತಾರೆ. ಅವ್ರು ಬಿಟ್ಟರೆ ನಮಗೆ ಕಿಶೋರ್ ಕುಮಾರ್, ಕಿಶೋರ್ ಅವರೇ ಇರೋದು ನಮಗೆ. ಅದರಿಂದ ಅವರನ್ನು ಕೂಡ ಕರೆಸ್ಬೇಕಂತ ಅವರ ಬಹಳ ದೊಡ್ಡ ಆಸೆ ಆಗಿತ್ತು ಇರ್ಷಾದ್ ಅವರದ್ದು. ಅವ್ರು ಬಹಳ ಬೆನ್ನತ್ತಿ ಬಹುಶಃ ಅವರ ಎಲ್ಲ ಕೆಲಸಗಳ ನಡುವೆ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಜೊತೆ ಇರ್ಬೇಕಂತ ಬಂದಿದ್ದಾರೆ. ಅವರ ಜೊತೆನೂ ಕೂಡ ನಾವು ಇರ್ತೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಮುನ್ನುಡಿ ಬರೆದ ನಂತರ ನಾನು ಹೇಳಿದೆ ಅವರಿಗೆ, ನಾನು 2 ಮುನ್ನುಡಿ ಬರೆದಿದ್ದೇನೆ, ಮತ್ತೆ ಯಾಕೆ ಬರಬೇಕು ಅಂತ. ನಿಮಗೆ ಇರ್ಷಾದ್ ಅವರನ್ನ ನೀವು ಈ ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಲೇಖಕನಾಗುವುದು, ಬರಹಗಾರನಾಗುವುದು ಬಹಳ ಕಷ್ಟದ ಕೆಲಸ. ಅದರಲ್ಲೂ ಕೂಡ ಕೋಮುವಾದಂಥ ವಿಷಯವನ್ನ, ಜಾತ್ಯತೀತ ವಿಷಯವನ್ನ, ಇಲ್ಲದ್ರೆ ಸಾಮಾಜಿಕ ನ್ಯಾಯದ ವಿಷಯಗಳನ್ನು ಬರೆಯುವುದು ಇನ್ನೂ ಕಷ್ಟ. ಅದರಲ್ಲೂ ಕೂಡ ಕೋಮುವಾದದ ವಿಷಯವನ್ನು ಒಬ್ಬ ಮುಸ್ಲಿಂ ಲೇಖಕ ಬರೆಯುವುದು ಬಹಳ ಬಹಳ ಕಷ್ಟ. ಆ ಕೋಮುವಾದದ ವಿಷಯವನ್ನು ಮಂಗಳೂರು ದಕ್ಷಿಣ ಕನ್ನಡದ ಮುಸ್ಲಿಂ ಬರೆಯುವುದು ಇನ್ನೂ ಕಷ್ಟ.
ಅಂತ ದೊಡ್ಡ ಕಷ್ಟದ ಕೆಲಸವನ್ನು ಅವರು ಎತ್ಕೊಂಡು ಮಾಡಿದ್ದಾರೆ. ನೋಡಿದರೆ ನಮಗೆ ಒಂದು ದೊಡ್ಡ ಚಾಕ್ಲೇಟ್ ಹೀರೋ ತರ ಕಾಣ್ತಾರೆ. ಅವರಿಗೆ 56 ಇಂಚಿನ ಎದೆ ಏನಿಲ್ಲ. ಆದರೆ ನನಗೆ ಬಹಳ ಸರಿ ಆಶ್ಚರ್ಯ ಆಗುತ್ತೆ, ಇಂಥವರಲ್ಲಿ ಆ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ. ಸಮಾಜದ ಮೇಲಿನ ಕಾಳಜಿ, ಒಂದು ಸೈದ್ಧಾಂತಿಕ ಬದ್ಧತೆ ಮತ್ತು ಪ್ರಾಮಾಣಿಕತೆ, ಅದು 56 ಇಂಚಿನ ಎದೆ ಬೇಕಾಗಿಲ್ಲ. ಅದು ಒಳಗಡೆ ಇದ್ರೆ ಆ ನೈತಿಕತೆ ನಿಮಗೆ ಒಂದು ಶಕ್ತಿಯನ್ನು ಕೊಡುತ್ತೆ. ಅಂತ ನೈತಿಕ ಶಕ್ತಿ ಬಹುಶಃ ಇರ್ಷಾದ್ ಅವರಿಗಿದೆ ಅನ್ನೋ ಕಾರಣಕ್ಕಾಗಿ ಇದನ್ನು ಹೊತ್ಕೊಂಡು ಮಾಡಿದ್ದಾರೆ. ಈ ಪುಸ್ತಕದ ಬಗ್ಗೆ ನೀವು ಓದಿ, ನಾನು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅದರ ನಂತರ ನಾನು ಹೇಳಬೇಕಾಗಿರೋದನ್ನು ಕೂಡ ನಾನು ಮುನ್ನುಡಿಯಲ್ಲಿ ಹೇಳಿದ್ದೇನೆ. ಸಾಮಾನ್ಯವಾಗಿ ಈ ರೀತಿಯ ಅಪರಾಧಗಳ ಬಗ್ಗೆ ಬರಹಗಳಲ್ಲಿ ರಕ್ತ ಮಾತ್ರ ಇರುತ್ತೆ, ಕಣ್ಣೀರು ಇರುವುದಿಲ್ಲ. ಆಮೇಲೆ ಅದನ್ನ ಅಷ್ಟು ರೋಚಕವಾಗಿ ಬರೀಲಿಕ್ಕೆ ಹೋಗ್ತಾರೆ. ಇವತ್ತು ಅಪರಾಧ ಸಂಬಂಧ ಬರಹಗಳನ್ನು ನೀವು ನೋಡಿದ್ರೆ ಕಾಣುತ್ತೆ. ರಕ್ತದ ಕಥೆಗಳನ್ನು ಯಾವತ್ತೂ ಕೂಡ ಕಣ್ಣೀರಿನ ಕಥೆ ಹಿಂಬಾಲಿಸಿಕೊಂಡು ಹೋಗ್ತಾ ಇರುತ್ತೆ. ಕೋಮುವಾದದ ಕಥೆ ಕೂಡ ಹಾಗೆ. ರಕ್ತ ಹರಿಸಿಕೊಂಡು ಸತ್ತವರಿಗೆ ಕೂಡ ತಮಗೆ ಯಾಕೆ ರಕ್ತ ಹರಿಸಿದ್ರು ಎನ್ನುವುದು ಗೊತ್ತಿರುವುದಿಲ್ಲ. ರಕ್ತ ಅವರಿಂದ ಹರಿಸಿದವರಿಗೆ ಕೂಡ, ಕೊಂದವರಿಗೆ ಕೂಡ, ಸತ್ತವರಿಗೂ ಕೂಡ ಗೊತ್ತಿರುವುದಿಲ್ಲ, ಕೊಂದವರಿಗೆ ಕೂಡ ತಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿರುವುದಿಲ್ಲ. ಇದರಲ್ಲಿ 13 ಜನರ ಹತ್ಯೆಯ ಪ್ರಕರಣ ಇದೆ. ಅದರಲ್ಲಿ ಮೂವರು ಬಿಟ್ಟರೆ ಉಳಿದವರೆಲ್ಲರೂ ಅಮಾಯಕರು. ಅಂದ್ರೆ ಯಾವುದೇ ಒಂದು ಕೋಮುದ, ಒಂದು ಧರ್ಮದ ಇಲ್ಲದ್ರೆ ಸಂಘ ಸಂಸ್ಥೆಯ ಸದಸ್ಯರಲ್ಲ ಅವರು. ಅವರಿಗೂ ಕೋಮುವಾದಕ್ಕೂ ಸಂಬಂಧ ಏನಿಲ್ಲ. 10 ಮಂದಿ ಸತ್ತವರು. ಆದರೂ ಅವರನ್ನ ಹತ್ಯೆ ಮಾಡಲಾಗ್ತಾ ಇದೆ. ಯಾಕೆಂದ್ರೆ ಹತ್ಯೆ ಮಾಡುವವರಿಗೆ ಅವ್ರು ಯಾರು ಎನ್ನುವುದು ಮುಖ್ಯ ಅಲ್ಲ, ಅವರಿಗೆ ಒಂದು ತಲೆ ಬೇಕು, ಆ ತಲೆಯನ್ನು ತುಂಡರಿಸುತ್ತಾರೆ. ಅದರಿಂದ ಇಡೀ ಕೋಮುವಾದದ ಇತಿಹಾಸವನ್ನು ನೀವು ದಕ್ಷಿಣ ಕನ್ನಡಕ್ಕೆ ಸೀಮಿತವಾಗಿ ಇಟ್ಟುಕೊಂಡ್ರೆ ನೀವು ನೋಡದಿದ್ರೆ ಬಹುಶಃ ಎಲ್ಲಾ ಘಟನೆಗಳಲ್ಲಿ ಇಂಥದ್ದೊಂದು ನೆರೇಟಿವ್ ಅನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇದೆ. ನಾನು ದಕ್ಷಿಣ ಕನ್ನಡದವನು, ನಾನು ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಬಹಳ ಮಾತಾಡಿಬಿಟ್ಟಿದ್ದೀನಿ. ನಾನು ನನ್ನ ಬಾಲ್ಯದ ದಿನಗಳಲ್ಲಿ ಬಹಳ ಕಣ್ಣೀರುಗಳನ್ನು ನೋಡಿದವನು. ಬಹುಶಃ ಅದೆಲ್ಲವೂ ಕೂಡ ಸಂತೋಷದ ಕಣ್ಣೀರು. ಯಾಕೆಂದ್ರೆ ಅಲ್ಲಿ ಅಂತ ಸಾಧನೆಗಳು ಮಾಡಿದವರು ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಇದೆಯಲ್ಲ, ಅದು ಸರ್ಕಾರದ ಮೇಲೆ ಅವಲಂಬಿತವಾಗಿರುವುದಲ್ಲ. ಅಲ್ಲಿ ಒಂದು ಮನಿ ಆರ್ಡರ್ ಇಕಾನಮಿ ಇದೆ. ನಾನು ನನ್ನ ಊರಿನ ಕಥೆ ಹೇಳೋದಿದ್ರೆ ಬಹುಶಃ 70ರ ದಶಕದಲ್ಲಿ ನನ್ನ ಊರಿನಲ್ಲಿ ಒಂದು 100 ಮನೆಗಳಿರುವ ನನ್ನ ಊರಲ್ಲಿ ಒಂದೆರಡು ಮಾತ್ರ ಹಂಚಿನ ಮನೆ ಇತ್ತು, ಉಳಿದೆಲ್ಲವೂ ಹುಲ್ಲು ಚಾವಣಿ ಮನೆಯಾಗಿತ್ತು, ನಮ್ಮ ಮನೆ ಸೇರಿ. ಆದರೆ ಇವತ್ತು ಒಂದು 50-55 ವರ್ಷಗಳ ನಂತರ ನೋಡಿದರೆ ಒಂದೆರಡು ಹಂಚಿನ ಮನೆ ಬಿಟ್ಟರೆ ಉಳಿದೆಲ್ಲವೂ ತಾರಸಿ ಮನೆಗಳಾಗಿದ್ದವು.
ಅಷ್ಟೊಂದು ಆರ್ಥಿಕವಾಗಿ ಅಲ್ಲಿ ಅಭಿವೃದ್ಧಿ ಆಗಿದೆ. ಆ ಅಭಿವೃದ್ಧಿಯ ಹಿಂದೆ ಒಂದು ಬಹಳ ದೊಡ್ಡ ಸಾಧಕರ ಕಥೆ ಇದೆ. ಪ್ರತಿಯೊಬ್ಬ ಊರು ಬಿಟ್ಟು ಹೊರಗೆ ಹೋದವನು ದುಡಿದು ಬಂದು ಅವನು ಮನೆ ಕಟ್ಟಿದ್ದಾನೆ, ಅಕ್ಕ ತಂಗಿಯರಿಗೆ ಮದುವೆ ಮಾಡಿದ್ದಾನೆ, ತಮ್ಮಂದಿರನ್ನು ಓದಿಸಿದ್ದಾನೆ, ತಂದೆ ತಾಯಿಗೆ ಔಷಧಿ ಕೊಡಿಸಿದ್ದಾನೆ, ಅವರನ್ನು ನೋಡ್ಕೊಂಡಿದ್ದಾನೆ. ಇಂಥ ಪ್ರತಿಯೊಂದು ಸಾಧನೆ ಮಾಡಿದಾಗ ಅಪ್ಪ ಅಮ್ಮ ಕಣ್ಣೀರು ಹಾಕಿದ್ದನ್ನು ನೋಡಿದೆ. ಅದು ದುಃಖದ ಕಣ್ಣೀರಲ್ಲ, ಅದು ಸಂತೋಷದ ಕಣ್ಣೀರು. ತನ್ನ ಮಕ್ಕಳ ಸಾಧನೆಯ ಬಗ್ಗೆ ಖುಷಿಪಟ್ಟು ಹರಿಸಿದ ಕಣ್ಣೀರು. ಇಂಥ ಕಣ್ಣೀರಿನ ಕಥೆಗಳನ್ನು ನಾನು ನೋಡಿದೆ. ಆದರೆ ಇವತ್ತು ಅದೇ ಊರಲ್ಲಿ, ಅದೇ ಹಂತದಲ್ಲಿ ಈ ಮನೆಯಲ್ಲಿ ಸಾವು ನಡೆದಾಗ ಈ ರೀತಿಯ ಕೋಮುಗಲಭೆಗೆ ಈಡಾಗಿ ಸತ್ತವರ ಮನೆಯವರು ಕಣ್ಣೀರಾಗ್ತಾರೆ. ಅದು ಸಂತೋಷದ ಕಣ್ಣೀರಲ್ಲ, ಅದು ದುಃಖದ ಕಣ್ಣೀರು. ನಮ್ಮಲ್ಲಿ ರಕ್ತದ ಕಥೆಗಳು ಇದೆ. ನಾವೆಲ್ಲ ರಕ್ತ ಹಂಚಿಕೊಂಡು ಹುಟ್ಟಿದವರಲ್ಲ. ನಮ್ಮ ಎಲ್ಲ ಇಡೀ ದಕ್ಷಿಣ ಕನ್ನಡವನ್ನ ಮುಸ್ಲಿಮರು, ಕ್ರಿಶ್ಚಿಯನ್ರು, ಹಿಂದೂಗಳು ಕೂಡಿ ಕಟ್ಟಿದ್ದೇವೆ. ನಾವು ರಕ್ತ ಹಂಚಿಕೊಂಡು ಬದುಕಿದವರಲ್ಲದೇ ಇದ್ರೂ ಕೂಡ ಸ್ನೇಹದ ರಕ್ತವನ್ನು ಹಂಚಿಕೊಂಡು ಬದುಕಿದವರು. ಇವತ್ತು ಆ ರಕ್ತ ಕೂಡ ಬೇರೆ ಕಥೆಗಳನ್ನು ಹೇಳ್ತಾ ಇದೆ. ಅದಕ್ಕಾಗಿ ಈ ರಕ್ತ ಮತ್ತು ಕಣ್ಣೀರಿನ ಈ ಕತೆ ನೀವೆಲ್ಲರೂ ಓದಬೇಕು. ಈ